ರಾಜಕಾರಣಕ್ಕಾಗಿ ಜಾತಿ ಅಹಿಂದ, ಜಾತಿ ಗಣತಿ ಟ್ರಂಪ್ ಕಾರ್ಡ್ ಆಗಿ ಬಳಕೆ ಮಾಡುವುದು ಸರಿಯಲ್ಲ ಎಂದು ಪಿ ರಾಜೀವ್ ಹೇಳಿಕೆ ನೀಡಿದ್ದಾರೆ. ಚಿತ್ರದುರ್ಗದಲ್ಲಿ ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ಮಾಜಿ ಶಾಸಕ ಹಾಗೂ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಅವರು ಮಾತನಾಡಿದ್ದು, ಇಷ್ಟರಲ್ಲೇ ಕಾರ್ಮಿಕ ಇಲಾಖೆ ಹಗರಣ ಹೊರಗೆ ಬರುತ್ತದೆ. ಚಿತ್ರದುರ್ಗದಲ್ಲೂ ಕೂಡ ಕಾರ್ಮಿಕರ ಮೆಡಿಕಲ್ ಟೆಸ್ಟ್ ಹೆಸರಿನಲ್ಲಿ ಅಕ್ರಮ ನಡೆದಿದ್ದು ಮೂವತ್ತು ಸಾವಿರ ಕಾರ್ಮಿಕರ ನಕಲಿ ದಾಖಲೆ ಸೃಷ್ಟಿಸಿ ತೊಂಬತ್ತು ಸಾವಿರ ಕೋಟಿ ಹಣ ತೆಗೆದಿದ್ದಾರೆ. ಇನ್ನು ಕಾರ್ಮಿಕ ಇಲಾಖೆಯಲ್ಲೇ ಮೆಡಿಕಲ್ ಟೆಸ್ಟ್ ಹೆಸರಿನಲ್ಲಿ ಒಂಬೈನೂರ ಹದಿನಾಲ್ಕು ಕೋಟಿ ಹಣ ತೆಗೆದಿದ್ದಾರೆ. ಇನ್ನು ತಪ್ಪು ಯಾರ ಕಾಲದಲ್ಲಿ ಆಗಿದ್ದರೂ ತಪ್ಪೇ ಆಗಿದ್ದು ತನಿಖೆ ಮಾಡಬೇಕಿದೆ. ಇನ್ನು ಕೆಐಡಿಬಿಯನ್ನು ಹರಾಜಿಗೆ ಇಟ್ಟಿದ್ದು ಈ ಕುರಿತು ಎಂ ಬಿ ಪಾಟೀಲರನ್ನು ಕೇಳಿ ಎಂದು ರಾಜೀವ್ ಅವರು ಹೇಳಿದ್ದಾರೆ. ಇನ್ನು ಎಸ್ಸಿ ಎಸ್ಟಿಗಳಿಗೆ ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಇದೆ. ಆದರೆ ಇಲ್ಲಿ ಕೆಲಸ ಆಗಬೇಕಾದರೆ ಅದರ ಡಬಲ್ ಲಂಚ ಕೊಡಬೇಕು. ಇನ್ನು ಸರ್ಕಾರ ಎಸ್ಸಿ ಎಸ್ಟಿಗಳಿಗೆ ಕೊಡಬೇಕಾದ ಹಣ ಕೊಡದೆ ಮಣ್ಣು ಹಾಕಿ ನಾವು ಎಸ್ಸಿ ಎಸ್ಟಿ ಪರ ಎಂದು ಹೇಳುತ್ತಿದ್ದಾರೆ. ಇನ್ನು ಕಾಂಗ್ರೆಸ್ನವರು ಎಸ್ಸಿ ಎಸ್ಟಿ ಹಣವನ್ನು ಇಪ್ಪತ್ತೈದು ಸಾವಿರ ಕೋಟಿ ಹಣ ಸಾಲಿಡ್ ಆಗಿ ಡೈವರ್ಟ್ ಮಾಡಿದ್ದು ಯಾವ ಮುಖ ಇಟ್ಟುಕೊಂಡು ನೀವು ಎಸ್ಸಿ ಎಸ್ಟಿ ಪರ ಅಂತ ಹೇಳುತ್ತೀರಾ ಎಂದು ಕಾಂಗ್ರೆಸ್ಗೆ ರಾಜೀವ್ ಅವರು ಪ್ರಶ್ನೆ ಮಾಡಿದ್ದಾರೆ. ಇನ್ನು ರಾಜಕಾರಣಕ್ಕೆ ಜಾತಿ ಗಣತಿ ಬಳಕೆ ಅಕ್ಷಮ್ಯ ಅಪರಾಧವಾಗಿದೆ. ಇನ್ನು ಎಸ್ಸಿ ಎಸ್ಟಿ ನಿಗಮಗಳಿಗೆ ಒಂದು ರೂಪಾಯಿ ದುಡ್ಡು ಕೊಡದೆ ಅವರ ಸೀಟಿಗೆ ಸಂಚಕಾರ ಬಂದಾಗ ಮಾತ್ರ ಜಾತಿ ಗಣತಿ ಎಂದು ಹೇಳುತ್ತಿದ್ದಾರೆ. ಆದರೆ ರಾಜಕಾರಣಕ್ಕಾಗಿ ಜಾತಿ ಅಹಿಂದ, ಜಾತಿ ಗಣತಿ ಟ್ರಂಪ್ ಕಾರ್ಡ್ ಹಾಕಿ ಬಳಕೆ ಮಾಡುವುದು ಸರಿಯಲ್ಲ. ಕಾಂಗ್ರೆಸ್ಗೆ ಜನ ಓಟು ಹಾಕಿದ್ದಾರೆ, ಇನ್ನೊಬ್ಬರ ಕಡೆ ಕೈ ತೋರಿಸಲು ಅಲ್ಲ. ಇನ್ನು ಜಾತಿ ಗಣತಿಗಾಗಿ ಸಮಾಜದ ಚಿಂತನೆ ಇದ್ದರೆ ಒಳ್ಳೆಯದು. ಇನ್ನು ರಾಜಕಾರಣದ ತೆವಲಿಗಾಗಿ ಇದನ್ನು ವಿರೋಧ ಮಾಡುತ್ತೇವೆ ಎಂದು ಪಿ ರಾಜೀವ್ ಅವರು ಕಾಂಗ್ರೆಸ್ಗೆ ಟಾಂಗ್ ಕೊಟ್ಟಿದ್ದಾರೆ.
ಇದು ಕೆ ಡಿ ಬಿಯಲ್ಲಿ ನಡೀತಾ ಇರುವಂತಹ ಅಕ್ರಮ. ಯಾವ ಇಲಾಖೆಯಲ್ಲಿ ಹಗರಣ ಇಲ್ಲದೆ ಈ ಕಾಂಗ್ರೆಸ್ ಆಡಳಿತ ನಡೀತಾ ಇದೆ? ಬೆಲೆ ಏರಿಕೆ, ಬೆಲೆ ಏರಿಕೆಯ ಪೆಟ್ಟು ಈ ಕರ್ನಾಟಕದ ಯಾವ ವರ್ಗವನ್ನ ಬಿಟ್ಟಿದೆ? ಎಸ್ ಸಿ ಎಸ್ ಟಿಗಳಿಗೆ ಬೋರ್ವೆಲ್ಗಳಿಗೆ ಕೊಡಬೇಕಾದ ದುಡ್ಡು ಕೊಡ್ತಾ ಇಲ್ಲ. ಕುರಿ ಕೋಳಿ ತಗೊಂಡು ಜೀವನ ಮಾಡ್ತಿದ್ರು, ಒಂದು ಸಣ್ಣ ಉದ್ಯಮ ಮಾಡಿಕೊಂಡು, ಒಂದು ಸಣ್ಣ ಕೆಲಸ ಮಾಡಿಕೊಂಡು, ಅದಕ್ಕೆ ಕೂಡ ಮಣ್ಣು ಹಾಕಿದ್ದೀರಿ. ಎಸ್ ಸಿ ಎಸ್ ಟಿಗಳ ಪರ ನಾವು ಅಂತೇಳಿ ಹೇಳ್ಕೊಳ್ತಾ ಇದ್ದೀರಿ. ಕಾಂಗ್ರೆಸ್ನವರು ಸಾಲಿಡ್ ಆಗಿ ಎರಡು ವರ್ಷದಲ್ಲಿ ಎಸ್ ಸಿ ಎಸ್ ಟಿ ಅಭಿವೃದ್ಧಿಗೆ ಮೀಸಲಿದ್ದಂತಹ ಇಪ್ಪತ್ತೈದು ಸಾವಿರ ಕೋಟಿ, ಒಂದೆರಡು ಕೋಟಿ ಅಲ್ಲ, ಇಪ್ಪತ್ತೈದು ಸಾವಿರ ಕೋಟಿಯನ್ನ ಸಾಲಿಡ್ ಆಗಿ ಎತ್ತಿ ಡೈವರ್ಟ್ ಮಾಡ್ಕೊಂಡಿದ್ದೀರಾ. ಯಾವ ಮುಖ ಇಟ್ಕೊಂಡು ಎಸ್ ಸಿ ಎಸ್ ಟಿ ಪರ ಅಂತೇಳಿ ನೀವು ಹೇಳ್ಕೊಳ್ತೀರಾ?
ಕೊನೆಯದಾಗಿ ಜಾತಿ ಗಣತಿ ವರದಿ ಮುನ್ನೆಲೆ ಬಂದಿದೆ ಸರ್.
ನೋಡಿ, ಒಂದು ಸಮಾಜದಲ್ಲಿ ರೋಗಕ್ಕೆ ಫಸ್ಟು ರೋಗದ ಮೂಲ ಯಾವುದು ಅಂತ ಹೇಳಿ ಕಂಡುಕೊಳ್ಬೇಕು. ಹಾಗಾಗಿ ಜಾತಿ ಗಣತಿ ವೈಜ್ಞಾನಿಕವಾಗಿ ಮಾಡ್ತಾ ಇದ್ದೀರಿ ಅಂದ್ರೆ ತಪ್ಪಿಲ್ಲ. ರಾಜಕಾರಣಕ್ಕಾಗಿ ಜಾತಿ ಗಣತಿ ಹೆಸರನ್ನ ಬಳಸ್ಕೊಳ್ತೀನಿ ಅಂದ್ರೆ ಅದು ಅಕ್ಷಮ್ಯ. ಸಿದ್ದರಾಮಯ್ಯನವರ ಧೋರಣೆ ಅಹಿಂದ ವರ್ಗಕ್ಕೆ ಅಭಿವೃದ್ಧಿ ಮಾಡಲ್ಲ, ಅಹಿಂದ ವರ್ಗ ಅಂತ ಹೇಳ್ಕೊಳ್ತಾರೆ. ಎಸ್ ಸಿ ಎಸ್ ಟಿಗಳಿಗೆ ನಿಗಮಗಳಿಗೆ ಒಂದು ರೂಪಾಯಿ ದುಡ್ಡು ಕೊಡಕ್ ಆಗ್ತಾ ಇಲ್ಲ ಇವರಿಗೆ, ನಾವು ಎಸ್ ಸಿ ಎಸ್ ಟಿ ಪರ ಅಂತ ಹೇಳ್ತಾರೆ. ಈಗ ಅವರ ಸೀಟಿಗೆ ಸಂಚಕಾರ ಬಂದ ತಕ್ಷಣ ಜಾತಿ ಗಣತಿ ಅಂತ ಹೇಳ್ತಾರೆ. ಜಾತಿ ಗಣತಿ ವೈಜ್ಞಾನಿಕವಾಗಿ ಸಮಸ್ಯೆಗೆ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಮಾಡ್ತಾ ಇದ್ದೀರಾ, ಸ್ವಾಗತ ಮಾಡ್ತೀವಿ. ಆದರೆ ನಿಮ್ಮ ರಾಜಕೀಯ ಚೆಲ್ಲಾಟಕ್ಕಾಗಿ ಇವನ್ನ ಟ್ರಂಪ್ ಕಾರ್ಡ್ ಥರ ಬಳಸ್ಕೊಳ್ಳೋದಿದೆಯಲ್ಲ, ಜಾತಿ, ಅಹಿಂದ, ಎಸ್ ಸಿ ಎಸ್ ಟಿ, ಜಾತಿ ಗಣತಿ, ಇವು ಎಲ್ಲವೂ ಇದೆಲ್ಲವನ್ನು ಮೀರಿದರೆ ಇದು ನಾವು ಮಾಡಿದ್ದಲ್ಲ, ಬಿ ಜೆ ಪಿ ಮಾಡಿದ್ದು. ಅದನ್ನು ಬಿಟ್ಟ ಮೇಲೆ ಕೇಂದ್ರ ಸರ್ಕಾರದ ಕಡೆ ಬೆರಳು ತೋರಿಸೋದು ನಿಂದೇನು? ಕಾಂಗ್ರೆಸ್ಸಿಗೆ ಜನ ಓಟ್ ಹಾಕಿದ್ದು ನೀವು ಇನ್ನೊಬ್ಬರ ಮೇಲೆ ಕೈ ತೋರಿಸೋದಕ್ಕಲ್ಲ, ನೀವು ಮಾಡಿದ್ದೇನು? ಹಾಗಾಗಿ ಜಾತಿ ಗಣತಿಯ ಹಿಂದೆ ಸಮಾಜದ ಅಭಿವೃದ್ಧಿಯ ಚಿಂತನೆ ಇದ್ದರೆ ಒಳ್ಳೆಯದು. ರಾಜಕೀಯ ತೆವಲಿಗಾಗಿ ಇದನ್ನು ಮಾಡ್ತೀವಿ ಅಂತ ಹೇಳಿದರೆ ವಿರೋಧಿ ಮಾಡ್ತೀವಿ.